ನನ್ನ ಗಂಡ ಬಂಡ ಇವತ್ತು ನನ್ನ ಜೀವನನೇ ನರಕ ಮಾಡ್ಬಿಟ್ಟ. ನಾನು ತಾಯಿಯಾಗಿ ಮಗ ಜೊತೆ ಆಟ ಆಡ್ಕೊಂಡು ಸಂತೋಷ ಪಡ್ಬೇಕು ಅನ್ನೋ ನನ್ನ ಕನಸಿನ ಗೋಪುರ ನುಚ್ಚು ನೂರು ಮಾಡ್ಬಿಟ್ಟ. ಆ ನೀಚನಿಗೆ ತಕ್ಕ ಪಾಠ ಕಲಿಸ್ಬೇಕು.
Hi darling, ಅದು what is it? ಏನ್ ಮಾಡ್ತಾ ಇದೀಯ?
ಮಲ್ಕೊಳ್ತಲ್ವ ಡಾರ್ಲಿಂಗ್? ಸಿಗರೇಟ್ ಸೇರ್ತಾ ಇದ್ದೆ.
ಏ ಶಟ್ ಅಪ್! ಬಿಸಾಕೆ ಸಿಗರೇಟ್ನ. ಇದು ಮಾನವಂತರ ಮನೆ, ಕ್ಲಬ್ ಅಲ್ಲ. ಸಿಗರೇಟು ಆರೋಗ್ಯಕ್ಕೆ ಒಳ್ಳೇದಲ್ಲ.
ಹೆಂಡತಿ ಆರೋಗ್ಯದ ಮೇಲೆ ಎಷ್ಟೊಂದು ಕಾಳಜಿ ನಿಮ್ಗೆ. ಓಕೆ
ಇವಾಗ್ಲಾರು ಅರ್ಥ ಮಾಡ್ಕೊಂಡಲ್ಲ.
ಏನ್ರಿ, ಏನೋ ಹಣ ಸಂಪಾದನೆ ಮಾಡ್ತೀನಿ ಅಂತ ಲೋ ಹೊರಗಡೆ ಹೋಗಿರಲ್ಲ, ಈ ವಾರ ಅದೆಷ್ಟು ಹಣ ಸಂಪಾದನೆ ಮಾಡಿದ್ರಿ?
ಡಾರ್ಲಿಂಗ್, ಈ ವಾರ ಒಳ್ಳೆ ಬಿಸ್ನೆಸ್ ಮಾಡಿದಿ, 5 ಲಕ್ಷ ರೂಪಾಯಿ ಸಂಪಾದನೆ ಆಗಿದೆ ಕಣೆ.
ನಾನ್ ನಿಮ್ಗೆ 5 ಲಕ್ಷ ರೂಪಾಯಿ ಚೆಕ್ ಕೊಡ್ಬೇಕು ಅನ್ಕೊಂಡಿದ್ದೆ.
What? ಎಲ್ಲಿ ಕೊಡೆ ಚೆಕ್ಕು?
ಹಾ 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 ಕೊಡ್ತೀನಿ. ಮೊದಲು ನಾನ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ, ಆಮೇಲೆ ಹಣ ಕೊಡ್ತೀನಿ.
ನೋಡೆ, ಇದುವರೆಗೂ ಎಲ್ಲಾ ವಿಚಾರಗಳನ್ನು ನಿನ್ ಜೊತೆ ಹೇಳಿದ್ದೀನಿ. ನಿನ್ನಿಂದ ಮುಚ್ಚಿಟ್ಟಿರೋ ವಿಚಾರ ಏನಿದೆಯಾ?
ಆಸ್ಪತ್ರೆಗೆ ಹೋಗಿದ್ರಾ? ಚೆಕಪ್ ಮಾಡಿಸ್ಕೊಂಡ್ ಬಂದ್ರಾ?
ಹೌದು, ಚೆಕಪ್ ಮಾಡಿಸಿದೀನಿ, ಇನ್ನೂ ರಿಪೋರ್ಟ್ ಸಿಕ್ಕಿಲ್ಲ.
ನಿಜವಾಗ್ಲೂ ರಿಪೋರ್ಟ್ ಬಂದಿಲ್ವಾ?
ಇಲ್ಲ ಕಣೆ.
ಬಂದ್ರೆ ಬಾಯ್ನಾ? ಯಾರು ಹೇಳ್ತಾ ಇದ್ದೀರಾ? ಈ ಜನ್ಮದಲ್ಲಿ ನಿಮಗೆ ಮಕ್ಕಳೇ ಆಗೋದಿಲ್ಲ. ನಾನು ಹೇಳ್ತಾನೆ ಬಲಿ ಕೊಟ್ಟವನೇ ನೀನು.
ನಾಗೋ ನಾಗೋ, ನೀ ತುಂಬಾ ತಪ್ಪು ತಿಳ್ಕೊಂಡಿದ್ಯಾ. ನನಗೆ ಡಾಕ್ಟ್ರು ಇವತ್ತಾನೆ ಹೇಳಿದ್ರು ನಿಮ್ಗೆ ಸಂತಾನ ಭಾಗ್ಯ ಇಲ್ಲ ಅಂತೇಳಿ. ನಾನ್ಯಾಕೆ ನಿಮ್ಗೆ ಸುಳ್ಳು ಹೇಳಿ ಮದುವೆ ಮಾಡ್ಕೊಳ್ಳಿ?
ಇಲ್ಲ ಅಂದ್ರೆ ನೀನ್ ನನ್ನ ಹತ್ರ ಸುಳ್ಳು ಹೇಳ್ಬಿಟ್ಟೆ, ನನ್ ತಾಯಿ ತನನೇ ಕಿತ್ಕೊಂಡ್ಬಿಟ್ಟೆ. ನೋಡ, ಅದಲ್ಲ ನನ್ಗೆ ಗೊತ್ತಿಲ್ಲ. ನನ್ ಮಗ ಬೇಕು. ನನ್ ತಾಯಿ ತನನ ನಾನ್ ಕಳ್ಕೊಳಕ್ಕೆ ನಾನು ಇಷ್ಟಪಡೋದಿಲ್ಲ.
ನಾಗೋ ನಾಗೋ, ಈ ನಿನ್ನ ಆಟದಿಂದ ಏನು ಪ್ರಯೋಜನ ಇಲ್ಲ. ಆ ದೇವರು ನನಗೆ ಹಣ, ಆಸ್ತಿ, ಅಂತಸ್ತು, ಐಶ್ವರ್ಯ ಎಲ್ಲಾನು ಕೊಟ್ಟ. ಚಿನ್ನದಂತ ನಿನ್ನಂತ ಹೆಂಡ್ತಿನೂ ಕೊಟ್ಟ ಕಣೆ.
ಆದ್ರೆ ನನಗೆ ಮಕ್ಕಳು ಭಾಗ್ಯನೇ ಕಿತ್ಕೊಂಡ್ಬಿಟ್ಟ ನೋಡೆ. ನಾವ್ ಯಾವ್ದಾದ್ರು ಅನಾಥಾಶ್ರಮಕ್ಕೆ ಹೋಗಿ ಒಂದ್ ಮಗುವನ್ನ ದತ್ತು ತಕೊಂಡು ಅದನ್ನೇ ನಮ್ಮ ಮಗು ಅಂತ ಸಾಕೋಣ. ಏನಂತೀಯ?
ಈ ಮಾತಾಡಕ್ಕೆ ನಾಚಿಕೆ ಆಗಲ್ಲ. ಯಾವನ ಜನ್ಮ ಕೊಟ್ಟಿರೋ ಮಗು ನನಗ್ ಬೇಕಾ ಇಲ್ಲ. ನನಗೆ ನಂದೇ ಆದ ಮಗು ಬೇಕು. ನನ್ನ ಮಗುಗೆ ನಾನೇ ಜನ್ಮ ಕೊಡ್ಬೇಕು. ಇನ್ನೊಂದು ದರಿದ್ರ ಮಗುನ ತಗೊಬಂದು ಅದಕ್ಕೆ ತಾಯಿ ಆಗಕ್ಕೆ ನಾನ್ ತಯಾರಿಲ್ಲ. ನನಗೆ ನಂದೇ ಮಗು ಬೇಕು ರೀ, ನನ್ನ ಮಗು ಬೇಕು.
ನೋಡಿ, ನಿನ್ನ ಅಡ್ತಿಂದ ಏನು ಪ್ರಯೋಜನ ಇಲ್ಲ. ನನಗೆ ಹೊಟ್ಟೆ ಹಸ್ಬೋಗ್ತಾ ಇದೆ, ಬಾ ಊಟ ಕೊಡು.
ನಿಂತ್ಕೊಳ್ಳಿ. ಮಾತ್ ತಪ್ಪಿಸ್ಬಿಟ್ಟು ನನ್ನಿಂದ ತಪ್ಪಿಸ್ಕೊಂಡು ಹೋಗ್ಬೇಕಂದ್ರೆ ಅಷ್ಟು ಸುಲಭ ಅಲ್ಲ. ನನಗೆ ಈ ಮನೆಯಲ್ಲಿ ಸ್ವತಂತ್ರ ಬೇಕು. ಇಲ್ಲ ನಿಮ್ ಕಡೆಯಿಂದ ನನ್ಗೆ ಡ್ರೈವರ್ಸ್ ಬೇಕು.
ನಾಗು ನಾಗು ಪ್ಲೀಸ್, ನೀನು ನನ್ನಿಂದ ಡ್ರೈವರ್ ಮಾತ್ರ ಕೇಳ್ಬಿಡ. ಅವಾಗಿನಿಂದ ಉಳಿಸ್ಕೊಂಡ್ಬಂದಿರ್ತಕ್ಕಂಥ ನಮ್ಮ ಮನೆ ಮಾನ ಮರ್ಯಾದೆಲ್ಲ ಬೀದಿ ಪೋಲಾಗ್ಬಿಡುತ್ತೆ ಕಣೆ. ಇನ್ ಮುಂದೆ ನೀನು ಈ ಮನೆಯಲ್ಲಿ ನೀನ್ ಇಷ್ಟ ಬಂದಂತೆ ಇರುವೆ. ನಾನು ನೀನ್ ಕೇಳಿದಾಗೆಲ್ಲ ಹಣ ಕೊಡ್ತೀನಿ. ನಾನು ಹಣಕ್ಕೋಸ್ಕರ ನೀನು ಮೋಸ ಮಾಡ್ಬಿಟ್ಟೆ. ನಿನ್ನನ್ನು ಆದ್ರೆ ತುಂಬಾ ಪ್ರೀತಿಸ್ತಾ ಇದೀನಿ ಕಣೆ. ಇನ್ ಮುಂದೆ ನೀನು ಈ ಮನೆಯಲ್ಲಿ ನಿನ್ನಿಚ್ಛೆ ಅಂತ ಇರುವಂತೆ ಬಾ. ಹೊಟ್ಟೆ ಹಸ್ಬತ್ತಾ ಇದೆ, ನನಗೆ ಊಟ ಕೊಡ್ಬಾ.
ಹಶ್ವು ಆಗ್ತಾ ಇದೆಯಾ? ಹಶ್ವು. ಹೋಗಿ ನೆಮ್ಮದಿಯಿಂದ ಇವತ್ತೇ ಕೊನೆ, ಹೊಟ್ಟೆ ತುಂಬಾ ಊಟ ಮಾಡಿ. ನನ್ನ ಬಾಳಲ್ಲಿ ಬೀರ್ಗಾಳಿ ಎಬ್ಬಿಸ್ಬಿಟ್ಟು ಅದೇ ರೀತಿ ನನ್ನ ನೆಮ್ಮದಿಯಿಂದ ಈ ಮನೆಯಲ್ಲಿ ಬಾಳ್ತೀಯ, ನಾನು ಆಡ್ತೀನಿ. ಇವಳು ನಾಗಲಕ್ಷ್ಮಿ ಕಣೋ. ಸಂತೋಷದಿಂದ ಇತ್ತಂದ್ರೆ ಮಲ್ಲಿಗೆ ಹೂವಾಗಿ ಸುವಾಸನೆ ಬೀರ್ತಾಳೆ. ಅದೇ ನನ್ನ ಬಾಳಲ್ಲಿ ಸಂಕಟ ಕೊಡ್ತಂದ್ರೆ ನಾಗರ ನನ್ನ ಬೀರ್ತಾಳೆ. ಇವಳ ಅಂದ ಕಡೆ ಸಾಧಿಸೋ ನಾಗಲಕ್ಷ್ಮಿ. ನೋಡ್ತಾ ಇರು, ನಿನ್ನ ಬಾಳ್ನಲ್ಲಿ ಶುರು ಆಗುತ್ತೆ ಇವತ್ತಿಂದ ನನ್ನ ಚದುರಂಗದ ಆಟನ. ಅದು ಯಾವ ರೀತಿ ನನ್ನ ಚದುರಂಗದ ಆಟದಲ್ಲಿ ನೀನು ಗೆಲ್ತೀಯೋ ನಾನು ನಾನೇ ಬರ್ತೀನಿ. ನಿನ್ನ ಬಾಳನ ಬಟ್ಟ ಬಾಯ ಮಾಡಿ ಬೈದಿಯಲ್ಲಿ ಹುಚ್ಚರಾಗಿ ತಿರುಗಾಗ ನಾನು ಮಾಡಿಲ್ಲ. ನಾನು ನನ್ನ ಅಪ್ಪನ ಮಗಳು ನಾಗಲಕ್ಷ್ಮಿನೇ.
ಅತ್ತೆ, ದೇವಸ್ಥಾನಕ್ಕೆ ಹೋಗಿದ್ಯಮ್ಮ?
ಹೌದ್ ಮಾವ, ಇವತ್ತು ನಮ್ಮ ಮನೆ ವಾರ ಅಲ್ವಾ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿದೆ.
ಅತ್ತೆ, ಏನಮ್ಮ ಇಷ್ಟೊಂದು ಖುಷಿಯಾಗಿದ್ಯಾ?
ಹೌದು ಮಾವ, ಇವತ್ತೊಂದು ವಿಶೇಷ ಇದೆ. ಅವರು ಮನೆಗೆ ಬರ್ಲಿ, ಆಮೇಲೆ ಹೇಳ್ತೀನಿ.
ಅರ್ತಿ, ಎಲ್ಲ ಹೆಣ್ಮಕ್ಳು ನಿಂತರ ಇರ್ಬೇಕಮ್ಮ. ನೀನು ಭೂಮಿ ತೂಕದ ಹೆಣ್ಣಮ್ಮ, ಭೂಮಿ ತೂಕದ ಹೆಣ್ಣು.
ಮಾವ, ನಮ್ಮ ಮನೆ ಕೂಡ ಆಗಾಗ ಭೂಮಿ ತೂಕದ ಹೆಣ್ಣು ಅಂತ ಹೇಳ್ತಾ ಇರ್ತಾನೆ. ಇದ್ರ ಅರ್ಥ ಏನು ಅಂತ ಬಿಡಿಸಿ ಹೇಳ್ತೀರಾ?
ಸಕಲ ಜೀವಿ ರಾಶಿಗಳ ಭಾರವನ್ನು ಹೊತ್ತು ಆ ಭೂಮಿ ತಾಯಿ ಹೇಗ್ ನಗ್ನಗ್ನ ನಿಂತಿದ್ದಾಳೆ. ಅದೇ ಆ ಭೂಮಿ ತಾಯಿಗೆ ಯಾರು ಬೆಲೆ ಕಟ್ಟಿ ಅಳೆಯೋದಕ್ಕೆ ಸಾಧ್ಯ ಇಲ್ಲಮ್ಮ. ಅದೇ ತರ ಒಂದು ಹೆಣ್ಣಾದವಳು ಮಗಳಾಗಿ, ತಾಯಿಯಾಗಿ, ತಂಗಿಯಾಗಿ, ಅಕ್ಕನಾಗಿ ನೆರೆಹೊರೆಯವರ ಜೊತೆ ಸ್ನೇಹದಿಂದ ಪಂಚರತ್ನಗಳನ್ನು ಧರಿಸಿ ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿ ತರುವಂತಹ ಹೆಣ್ಣಿಗೆ ಒಂದು ಈ ಲೋಕದಲ್ಲಿ ಅಳೆಯಲಾಗದ ತೂಕ ಇದೆಯಮ್ಮ, ಇದೆಯಮ್ಮ ಈ ಭೂಮಿ ತೂಕದ ಹೆಣ್ಣಿನ ಅರ್ಥ.
ಮಾವ, ಹೆಣ್ಣಿಗೆ ಪವಿತ್ರವಾದ ಸ್ಥಾನ ಏನು ಅಂತ ನನಗೀಗ ಗೊತ್ತಾಯ್ತು.
ಓ, ಕೇರಳದಿಂದ ವಿಶ್ರಾಂತಿ ಬಂದಿರಾಗಿದೆ. ವಿಶ್ರಾಂತ್, ವಿಶ್ರಾಂತ್,
ಯಾರು ಯಾರು ಯಾರು? ನೀವೇನ್ರಿ? ಹೋಗಿ, ನಾನು ಹೆದರ್ಕೊಂಡೆ ಬಿಟ್ಟಿದ್ದೆ ಗೊತ್ತಾ?
ಇದಕ್ಕೆಲ್ಲ ಎದ್ರಕಂಡ್ರೆ ಏನಾಗ್ತಾನೆ? ಬೆಳಿಗ್ಗೆ ನಾನು ಹೋಗ್ಬೇಕಾದ್ರೆ ಏನೋ ಸಿಹಿ ಸುದ್ದಿ ಹೇಳ್ತೀನಿ ಅಂದಲೆ, ಅದೇನೇ?
ಅದು ಗಿರಿಗೂ ಫೋನ್ ಮಾಡಿದ್ದೀನಿ, ಅವನ್ ಬಂದ್ಮೇಲೆ ಹೇಳ್ತೀನಿ.
ಏನೇ ಅವನ್ ಬರೋ ಗಂಟ ಕಾಯಕ್ ಆಗಲ್ಲ ಕಣೆ. ಅದೇನ್ ಹೇಳ ಚಿನ್ನ,
ಹೌದಾ? ಅದು ಏನು ಅಂದ್ರೆ,
ಏನು ಅಂತ ಹೇಳೆ.
ನೀವು ಅಪ್ಪ ಆಗ್ತಾ ಇದ್ದೀರ.
ನಾನಪ್ಪ ಆಗ್ತೀನ? ಅಪ್ಪಾಜಿ, ಅಣ್ಣ, ಅತ್ಗೆ.
ಇದೇನ್ರಿ ನಿಮ್ಗೆ ಸ್ವಲ್ಪ ನಾಚಿಕೆ ಆಗ್ಬೇಡ ನಿಮ್ಗೆ?
ಏನಾಯ್ತು? ಯಾಕೆ ಏನಾಯ್ತು?
ಇಲ್ಲ ಅಪ್ಪಾಜಿ,
ಅಯ್ಯ ಅಯ್ಯ ಅಯ್ಯ, ಏನಕ್ಕ ಕಿರ್ಚ್ಕೊಂಡ್ರಿ, ಏನಾಯ್ತು?
ಏನಿಲ್ಲ ಅಕ್ಕಮ್ಮ. ಅಪ್ಪಾಜಿ, ನೀವು ತಾತ ಆಗ್ತಾ ಇದ್ದೀರಾ, ಅಣ್ಣ ನೀವು ದೊಡ್ಡಪ್ಪ ಆಗ್ತಾ ಇದ್ದೀರಾ, ಅಕ್ಕಮ್ಮ ನೀವು ದೊಡ್ಡಮ್ಮ ಆಗ್ತಾ ಇದ್ದೀರಾ.
ಈ ವಿಚಾರ ಇದ್ದರಿದ್ರು ಮುಂದೆನೆ ಹೇಳಿದ್ರೆ ಆಗ್ತಿರ್ಲಿಲ್ವಾ? ಅದೇನೋ ಅಂತಾರಲ್ಲ, ಹೊಟ್ಟೆಗಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಒನಗೆ, ಇದ್ರ ಬೇರೆ ಕೇಳಿ ಇದ್ರ ಮುಸುಡಿಗೆ.
ಅಂತೂ ಆರ್ತಿ, ಕುಡಿ ಚಿಗುರಿ ಸುದ್ದಿ ಕೇಳಿ ನನ್ಗೆ ತುಂಬಾ ಸಂತೋಷ ಆಯ್ತು ಕಣಮ್ಮ. ನೋಡಮ್ಮ, ಈ ಪಾಪ ಈ ಕುಡಿನ ಜೋಪಾನವಾಗಿ ನೋಡ್ಕೋಬೇಕಮ್ಮ, ಕಾಪಾಡ್ಕೋಬೇಕು.
ಸರಿ ಬಾಬಾ.
ವಿಶಾಲ್, ಅಮರ, ನನ್ನ ಮುತ್ತಿನ ಸೊಸೆಂದಿರ, ನಮ್ಮ ಮನೆ ಯಾವಾಗ್ಲೂ ಇದೇ ತರ ಹಬ್ಬದ ತರ ಇರ್ಬೇಕಮ್ಮ, ಹಬ್ಬದ ತರ ಇರ್ಬೇಕು.